ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಪರಮ ಪೂಜ್ಯ ಗುರುಗಳಾದ ಶ್ರೀ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳ ಶಿಷ್ಯರಾದ ಭದ್ರಕಾಳಿ ಉಪಾಸಕರು ಮುನಿಯಲ್ಲಪ್ಪನವರು ಸುಮಾರು ಮೂವತ್ತ ನಾಲ್ಕು ವರ್ಷಗಳಿಂದ ಲಕ್ಷಾಂತರ ಜನರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾರೆ. ವೀಕ್ಷಕರೇ, ಇದೇ ಜನವರಿ ಹದಿನಾಲ್ಕರಂದು ಬೆಳಿಗ್ಗೆ ಆರು ಮೂವತ್ತರಿಂದ ಹನ್ನೊಂದು ಮೂವತ್ತರವರೆಗೆ ಶ್ರೀ ಕ್ಷೇತ್ರ ಶನೇಶ್ವರ ಹಾಗೂ ಭದ್ರಕಾಳಿ ಶಕ್ತಿಪೀಠದಲ್ಲಿ ಸಾಮೂಹಿಕ ಸರ್ಪ ಸಂಸ್ಕಾರ ಹಾಗೂ ಅಶ್ಲೇಷ ಬಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಸರ್ಪದೋಷ ಹಾಗೂ ಮನೋಸಂಕಲ್ಪಗಳು ನಿವಾರಣೆಯಾಗಲಿವೆ. ಈ ದೇವಸ್ಥಾನಕ್ಕೆ ನೀವು ಭೇಟಿ ಕೊಟ್ಟು ನಿಮ್ಮಲ್ಲಿರುವ ಸರ್ಪದೋಷವನ್ನು ನಿವಾರಣೆ ಮಾಡಿಕೊಳ್ಳಿ.
ಶ್ರೀಮಾತ್ರೇ ನಮಃ. ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ, ಇದೊಂದು ಸಣ್ಣ ಹಳ್ಳಿ. ಇಂಥ ಹಳ್ಳಿಯಲ್ಲಿ ಇಂಥ ಶಕ್ತಿಪೀಠ ಅದು ಆಗುತ್ತೆ ಅಂತ ನಮ್ಮ ಕನಸಲ್ಲೂ ಸಹ ನಾವು ಅಂದ್ಕೊಂಡಿರಲಿಲ್ಲ. ಎಲ್ಲ ಮೂವತ್ತ್ಮೂರು ವರ್ಷಗಳು ತುಂಬಿ ಮೂವತ್ತ್ನಾಲ್ಕನೇ ವರ್ಷದಲ್ಲಿ ನಡೀತಾರಂಥ ಒಂದು ಅದ್ಭುತವಾದ ಸೇವೆ ನನಗೆ ಬಹಳ ಆನಂದಕರವಾಗಿದೆ. ನಮ್ಮ ಶ್ರಮೆ ಮತ್ತು ಗುರುಗಳ ಒಂದು ಅನುಗ್ರಹದಿಂದ ಈ ಕ್ಷೇತ್ರ ಅತಿಶಯವಾಗಿ ಬೆಳೀತಾ ಇದೆ. ಅದು ಎಲ್ಲರ ಇಲ್ಲಿ ಕ್ಷೇತ್ರಕ್ಕೆ ಬರೋಂಥ ಒಂದು ಭಕ್ತರ ಅನುಗ್ರಹ, ತಂದೆ ತಾಯಿ ಆಶೀರ್ವಾದ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಕ್ಷೇತ್ರದಲ್ಲಿ ಮೂವತ್ತ ನಾಲ್ಕನೇ ವರ್ಷ ಸ್ವಾಮಿಯವರ ಪ್ರತಿಷ್ಠಾಪನೆ ಮಾಡಿ, ಹಾಗಾಗಿ ಈಗ ಭದ್ರಕಾಳಿ ಅಮ್ಮನವರ ಸ್ಥಾಪನೆಯಾಗಿ ಸುಮಾರು ಹದಿನೆಂಟು ವರ್ಷ ಆಯಿತು. ಹಾಗಾಗಿ ಈಗ ನೂತನವಾಗಿ ಕಾಳರಾತ್ರಿ ಅಮ್ಮನವರು ಮತ್ತು ಕಾಟೇರಮ್ಮನವರು ನಲವತ್ತ ಎಂಟು ಅಡಿ ಅಮ್ಮನವರ ಭದ್ರಕಾಳಿ ಅಮ್ಮನವರ ಸ್ಟ್ಯಾಚ್ಯೂ, ಅದು ನಾವು ಇಪ್ಪತ್ತು ವರ್ಷದ ಕನಸು, ಈಗ ಅದು ನೆರವೇರ್ತಾ ಇದೆ. ಎಲ್ಲ ಭಕ್ತರ ಸಹಕಾರದಿಂದ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಇದು ಒಂದೇ ಅಲ್ಲ, ಈ ಸರ್ಪ ಸಂಸ್ಕಾರನೇ ಅದೇ ಅಲ್ಲ, ಎಂತಹ ವಾಮಾಚಾರ, ಕೆಡುಕು ದೋಷ, ಈಗ ಮನೆಗಳ ಹತ್ರ ತಮ್ಮ ತಮ್ಮ ಗೃಹಗಳ ಹತ್ರ ಅನೇಕ ಕಿಡಿಗೇಡಿಗಳು, ದ್ವೇಷಿಗಳು, ಹಿತಶತ್ರುಗಳು ನಿಮ್ಮ ಬೆಳವಣಿಗೆಯನ್ನು ನೋಡೋಕೆ ಆಗದೆ ಅದನ್ನು ಗುಪ್ತವಾಗಿ ವಾಮಾಚಾರ ಮಾಡೋಂಥದ್ದು ಮನೆಗಳ ಹತ್ರ ಅದು ಮಾಡಿರೋಂಥದ್ದಾಗಲಿ, ಈ ಕ್ಷೇತ್ರದಲ್ಲಿ ಚೌಡೇಶ್ವರಿ ತಾಯಿ ಮತ್ತು ಮಹಾದುರ್ಗ ಪ್ರಶ್ನೆಗೆ ನಿಂತಿದ್ದಾಗ ಒಂದು ಪ್ರಶ್ನೆ ಇಟ್ಟರೆ ಅದು ನೂರು ಕಿಲೋಮೀಟ್ರ್ ದೂರದಲ್ಲಿ, ಐನೂರು ಕಿಲೋಮೀಟ್ರ್, ಸಾವಿರ ಕಿಲೋಮೀಟ್ರ್ ದೂರದಲ್ಲಿ ಇದ್ದರೂ ಸಹ ಅದನ್ನು ಇಲ್ಲೇ ಗುರುತಿಸಿ ಅದನ್ನು ಸಂಪೂರ್ಣವಾಗಿ ನಾಶ ಮಾಡಿ ಒಂದೇ ಒಂದು ನಿಮಿಷದಲ್ಲಿ ಅದನ್ನು ಧೂಳಿಪಟ ಮಾಡೋಂಥ ಒಂದು ಶಕ್ತಿ ಈ ಕ್ಷೇತ್ರದಲ್ಲಿ ಮಹಾದುರ್ಗ ಮತ್ತು ಚೌಡೇಶ್ವರಿ ಅಮ್ಮನವರು ಸದಾ ಕಂಕಣಬದ್ಧವಾಗಿ ನಿಂತಿರ್ತಾರೆ. ಅದನ್ನು ಯಾವುದೇ ಕಾರಣಕ್ಕೂ ನೀವು ನಿರಾಸೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಬಂದು ಇದನ್ನು ಪರಿಹಾರ ಮಾಡ್ಕೊಂಡು ಸರಿ ನೋಡಬೇಕಾಗುತ್ತೆ. ಅದು ಮತ್ತು ಎಂತಹ ಪ್ರಶ್ನೆ ಇಟ್ಟರು ಸಹ ಅದಕ್ಕೆ ನೂರಕ್ಕೆ ನೂರು ಪರ್ಸೆಂಟು ಅದ್ಭುತವಾಗಿ ಅಮ್ಮನವರ ಒಂದು ಅನುಗ್ರಹ ಪಡೆದು ಈ ಕ್ಷೇತ್ರದಿಂದ ಎಷ್ಟೇ ದುಃಖವಾಗಿ ಬಂದಿದ್ದರೂ ಸಹ ನಗುನಗ್ತಾ ಹೊರಗಡೆ ಹೋಗಿ ಮತ್ತೆ ಅವರು ಫೋನ್ ಕಾಲ್ ಮಾಡಿಸ್ತಾರೆ, ನಮಗೆ ಅನುಕೂಲ ಆಗಿದೆ, ನಮಗೆ ಅನುಗ್ರಹ ಆಗಿದೆ ಅಂತೇಳಿ. ಈಗ ಕೆ ಆರ್ ಪುರಂ ಒಬ್ಬರು ಆ ಕಾಲಲ್ಲಿ ಅದು ವಾಸಿನೇ ಆಗದೇ ಇದ್ದಂಥ ಒಂದು ಪರಿಸ್ಥಿತಿಯಾಗಿದ್ದಂಥದ್ದು, ಅದು ಮೂರನೇ ವಾರದಲ್ಲಿ ಇದು ಹದಿನೈದು ದಿವಸದಲ್ಲಿ ಬಂದು ಇಲ್ಲಿ ಪ್ರಶ್ನೆ ಇಟ್ಟಾಗ ಅಮ್ಮನ್ನ ಬರೋ ಎಂಟು ದಿನ ಒಳಗಡೆ ನಾನು ಸರಿಪಡಿಸ್ಕೊಡ್ತೀನಿ ಹೋಗಂತ ಹೇಳಿ ಕಳಿಸಿದ್ರು. ಅದು ಮತ್ತೆ ಅವರು ಬಂದು ಹೇಳಿದಾಗ ನಾನು ನಂಬಕ್ಕಾಗಲೇ ಇಲ್ಲ ಅಂಥದ್ದು ಆಗಿತ್ತು. ಪ್ರತಿದಿನ ಪ್ರತಿದಿನ ಇಲ್ಲಿ ಯಾಗ, ಯಜ್ಞ, ಮಹಾಕಾಳಿ ಹೋಮ, ಮತ್ತು ಪ್ರತ್ಯಂಗಿರಿ ಭದ್ರಕಾಳಿ ಹೋಮ, ಸರ್ಪ ಸಂಸ್ಕಾರ, ಮೋಕ್ಷನಾರಾಯಣ ಬಲಿ, ದೃಷ್ಟಿ ತಡೆಗಳು ತೆಗೆಯುವಂಥದ್ದಾಗಲಿ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಈಗ ಮೂವತ್ತ್ಮೂರು ಮೂವತ್ತ್ನಾಲ್ಕು ವರ್ಷಗಳಿಂದ ನಾವು ಇಲ್ಲಿ ಫ್ರೀಯಾಗಿರೋಂಥ ದಿನ ಅಂತೂ ಇಲ್ಲವೇ ಇಲ್ಲ. ಅದು ಈಗ ತುಂಬ ಜಾಸ್ತಿ ಆಗ್ತಾ ಇದೆ. ಅದು ಎಲ್ಲರ ಅವರು ಏನು ಪಡ್ಕೊಂಡಿರ್ತಾರೋ ಅವರು ಬಂದು ಹೇಳಿದಾಗ ನಮಗೆ ಮಾತ್ರ ಅದು ಅರಿವಾಗುತ್ತೆ ಹೊರತು ನಾವು ಅವ್ರನ್ನ ಫೋನ್ ಮಾಡಿ ಕೇಳೋದಾಗಲಿ ನಿಮಗೆ ಹೇಗಿದೆ ಹಾಗಿದೆ ಅಂತ ಕೇಳೋದು ಏನಿಲ್ಲ. ಅವ್ರು ಪರಿಹಾರ ತಗೊಂಡ್ರು ಬಂದು ಅವ್ರು ನೇರವಾಗಿ ಭೇಟಿಯಾಗಿ ನಮಗೆ ಹೇಳ್ತಾರೆ. ಸರ್ಪ ಸಂಸ್ಕಾರ ಅದ್ಭುತವಾಗಿರುತ್ತೆ ಅದು. ಅದರಲ್ಲಿ ಪಿತೃದೋಷ, ವಾಮಾಚಾರ ದೋಷ, ಮತ್ತು ಗೃಹ ಕಲಶ, ಕೋರ್ಟ್ ವ್ಯವಹಾರಗಳಲ್ಲಿ ಅಪಘಾತಗಳೆಲ್ಲ ಆಗುವಂಥದ್ದು, ದುಷ್ಟಶಕ್ತಿಗಳು ಶರೀರದಲ್ಲಿ ಆಟ ಆಡೋಂಥದ್ದಾಗಲಿ, ಯಾವುದೇ ಒಂದು ಸಮಸ್ಯೆ ಅದು ಬಹಳ ಸುಲಭವಾಗಿ ಮೈ ಬಿಟ್ಟು ಹೋಗೋಂಥ ಒಂದು ಸಂಸ್ಕಾರ. ಅದು ನೋಡೋದಕ್ಕೆ ಬಹಳ ಸ ಸುಲಭವಾಗಿರುತ್ತೆ, ಅದು ಮಾಡೋಣಂತ ಮಾಡೋಂಥ ಕೆಲಸ ಬಹಳ ಕಠಿಣವಾಗಿರುತ್ತೆ. ಹಂಗಾಗಿ ಅದು ಬಲ್ಲವರೇ ಬಲ್ಲರು ಬೆಲ್ಲದ ಸವಿ ಅಂತೇಳಿ. ಅದಕ್ಕಾಗಿ ಅದನ್ನು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಮೂವತ್ತ್ಮೂರು ವರ್ಷಗಳ ಒಂದು ಸಾಧನೆಯಲ್ಲಿ ಅನೇಕ ಜನ ಈಗಲೂ ಫೋನ್ ಮಾಡ್ತಾರೆ, ಸಾವಿರಾರು ಜನ ಫೋನ್ ಕಾಲ್ಸ್ ಮಾಡ್ತಾರೆ ನಮಗೆ ಆ ಸರ್ಪ ಸಂಸ್ಕಾರ ಮಾಡಿಸಿ ಅಂತ. ಕೆಲವರಲ್ಲಿ ಹಣ ಇರುತ್ತೆ, ಬಂದು ಮಾಡಿಸ್ಕೊಂಡು ಹೋಗ್ತಾರೆ. ಕೆಲವರಲ್ಲಿ ಪಾಪ ದಿನನಿತ್ಯ ಜೀವನ ಮಾಡೋಂಥದ್ದು ಕಷ್ಟವಾಗಿರ್ತದೆ. ಅವರಿಗಾಗಿ ಇಂಥದ್ದನ್ನು ಸಾಮೂಹಿಕವಾಗಿ ನಾವು ಇಟ್ಟಿರ್ತೀವಿ, ಬಂದು ಸದುಪಯೋಗ ಪಡಿಸ್ಕೋಬೇಕಂತೇಳಿ ಕ್ಷೇತ್ರದ ಪರವಾಗಿ ನಾವು ಅಮ್ಮನವರ ಅನುಗ್ರಹ ಪಡೆದು ಈ ಕ್ಷೇತ್ರದ ಪರವಾಗಿ ಹೇಳ್ತಾ ಇರ್ತೀವಿ. ಭಾನುವಾರ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡು ಹನ್ನೆರಡು ಹನ್ನೆರಡುವರೆ ಆಗಬಹುದು. ಸರ್ಪ ಸಂಸ್ಕಾರ ಮತ್ತು ಪ್ರಾಯಶ್ಚಿತ್ತ ಆಶ್ಲೇಷ ಬಲಿ ಸಂಪೂರ್ಣವಾಗಿ ಮಾಡಿ ಅದನ್ನು ನಾವು ಕಳಿಸ್ಕೊಡ್ಬೇಕಾಗುತ್ತೆ. ನೋಡಿದಂಥ ವೀಕ್ಷಕರು ಇದನ್ನು ನಿರಾಕರಿಸದಿರ ಸದುಪಯೋಗ ಪಡಿಸ್ಕೋಬೇಕು.
ಜಗದಂಬೆ ಜಗವೇ ನಿನದಂಬೆ
ಸರ್
ನಾವು ಇಲ್ಲಿ ಎಚ್ ಕ್ರಾಸ್ ಪಕ್ಕದಲ್ಲಿ ನೆಲವಾಗ್ಲು ಅಂತಿದೆ, ಆ ನೆಲವಾಗ್ಲು ಗ್ರಾಮದಿಂದ ಇಲ್ಲಿ ಬಂದಿದ್ದೀವಿ ಸರ್.
ಸರ್ ತಾವು ಯಾವ ಉದ್ದೇಶಪೂರ್ವಕವಾಗಿ ಇಲ್ಲಿ ಬಂದಿರೋದು?
ನಾವು ಸ್ವಾಮಿ ಯೂಟ್ಯೂಬ್ ಅಲ್ಲಿ ಒಂದು ಸರ್ಪದೋಷ ಸಂಸ್ಕಾರ ಮಾಡ್ತಾರೆ ಅಂತ ಹೇಳಿದ್ರು. ಅದನ್ನ ಯೂಟ್ಯೂಬ್ ನೋಡ್ಕೊಂಡು ನಾವು ಇಲ್ಲಿ ಬಂದ್ವಿ. ನನಗೆ ಚಿಕ್ಕ ವಯಸ್ಸಿಂದಲೂ ಈ ನಾಗದೋಷ ಅಂತ ಒಂದು ಮಚ್ಚೆ ಇದೆ, ಅದರಲ್ಲಿ ಪೂರ್ತಿ ಬೆನ್ನು ಪೂರ್ತಿ ಇತ್ತು. ನಾನು ಬಂದು ಇಲ್ಲಿ ಸಾಮೂಹಿಕವಾಗಿ ಒಂದು ಎರಡು ಸರ್ಪ ಸಂಸ್ಕಾರದಲ್ಲಿ ಪಾಲ್ ಪಾಲ್ಗೊಂಡೆ. ಈಗ ಹೆಂಗೋ ಒಂದು ಅಷ್ಟಾದ್ಮೇಲೆ ಎಲ್ಲೋದ್ರೂ ನಂಗೆ ಸರ್ಪದೋಷ ಸರ್ಪದೋಷ ಅಂತ ಇದ್ರು. ಇಲ್ಲಿ ಬಂದು ಎರಡು ಸರಿ ಹೋಮದಲ್ಲಿ ಕೂತ್ಕೊಂಡೆ ಸಾಮೂಹಿಕವಾಗಿ, ನಂಗೆ ಎಷ್ಟೋ ಸ್ವಲ್ಪ ಕಡಿಮೆ ಆದಾಯ ಇತ್ತು. ಸುಮಾರು ಬೆನ್ನಲ್ಲಿ ಒಂದು ಎಂಬತ್ತು ಪರ್ಸೆಂಟ್ ಇದ್ದಿತ್ತು, ಈಗ ಒಂದು ಇಪ್ಪತ್ತೆಂಟು ಪರ್ಸೆಂಟ್ ಬಂದಿದೆ ಸರ್ ಈ ಮಚ್ಚೆ. ಹಾಗಂದ್ರೆ ನನಗೆ ಎಷ್ಟೋ ಮುಂದೆ ಆರ್ಥಿಕ, ನಾನು ಇಲ್ಲಿ ಬಂದು ಆದ್ಮೇಲೆ ಆರ್ಥಿಕವಾಗಿ ಎಷ್ಟೋ ನನಗೆ ಮನ್ಸಿಗೆ ಒಂಥರ ಖುಷಿ ಆಗುತ್ತೆ. ಯಾವಾಗಲೂ ಮನೇಲಿ ಗಲಾಟೆ ಜಗಳ ಆಗ್ತಾ ಇತ್ತು, ನನಗೆ ಏನೋ ಒಂಥರ ಯಾರೋ ಹಿಡಿತಾವ್ರೇನೋ ಅನ್ಸ್ತಾ ಇತ್ತು. ಅದರಿಂದ ಇಲ್ಲಿ ಬಂದ್ಮೇಲೆ ಎರಡು ಸಂಬ ಸಾಮೂಹಿಕವಾಗಿ ಕೂತ್ಕೊಂಡ್ಮೇಲೆ ನನಗೆ ಎಷ್ಟೋ ಆರಾಮ ಅನಿಸ್ತು. ಸ್ವಲ್ಪ ಮಚ್ಚೆನೂ ಎಂಬತ್ತು ಪರ್ಸೆಂಟ್ ಕಡಿಮೆ ಆಗಿ ನಾನು ಬರೀ ಇಪ್ಪತ್ತು ಪರ್ಸೆಂಟ್ ಇದೆ ಸಮಯ. ನಾನು ಎಲ್ಲೆಲ್ಲೋ ಹೋಗಿದ ಕಡೆ ಎಲ್ಲ ಕೈ ನೋಡ್ತಾ ಇದ್ರು, ನೋಡಪ್ಪ ನಿಂಗೆ ನಾಗದೋಷ ಇದೆ, ನೀನ್ ಏನು ಮಾಡೋಕ್ಕಾಗಲ್ಲ, ಒಂದು ಸೈಟ್ ತೆಗಿಯಕ್ಕಾಗಲ್ಲ, ಒಂದು ಮನೆಕಾಗಿಲ್ಲ ಅಂತ ಕೇಳ್ತಾ ಇದ್ರು. ನಾನಂತೂ ಬಲೇ ಕಷ್ಟ ಆಗ್ಬಿಡ್ತು. ಆಮೇಲೆ ಎಲ್ಲೆಲ್ಲೋ ಕೇಳಿದೆ, ಕೆಲವು ಕಡೆ ಎಲ್ಲ ಮಾಡಿಸ್ದೆ ಸಾಮೂಹಿಕವಾಗಿ, ಇಲ್ಲಿ ಮಾಡಿದ್ರೆ ವಾಸಿ ಆಗಿಲ್ಲ. ಸರಿ, ಇಲ್ಲಿ ಬಂದು ಎರಡು ಸತಿ ಸಾಮೂಹಿಕವಾಗಿ ಕೂತ್ಕೊಂಡೆ, ಅದರಿಂದ ಅಷ್ಟು ನನಗೆ ಹೆಂಗ ಇಪ್ಪತ್ತು ಪರ್ಸೆಂಟ್ ಉಳಿದಿದೆ, ಇನ್ನು ಎಂಬತ್ತು ಪರ್ಸೆಂಟ್ ಕಡಿಮೆ ಆಗಿದೆ ಸರ್ ನಾಗದೋಷ.
ಓಕೆ ಸರ್, ಅದು ಮಚ್ಚೆ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ರಲ್ಲ ನೀವು, ಅದು ನಾವು ನೋಡ್ಬೋದಾ?
ಹಾ ಸ್ವಾಮಿ, ಹಾ ಹಾ ನೋಡ್ಬೋದು ಸರ್, ತೋರಿಸಿ ಸ್ವಾಮಿ.
ತೋರಿಸಿ ಸರ್ ಸ್ವಲ್ಪ.
ಹಾ
ಅದು ಮೊದಲು ಬೆನ್ನೆಲ್ಲ ಇತ್ತಾ ಸರ್ ನಿಮಗೆ?
ಬೆನ್ನಲ್ಲಿ ಫಸ್ಟ್ ನಾನು ಹುಡುಗನಾಗಿದ್ದಾಗ ಸ್ವಲ್ಪ ಸ್ಟಾರ್ಟ್ ಆಯ್ತು.
ಹಾಂ
ಆಮೇಲೆ ಇಡೀ ಪೂರ್ತಿ ಬೆನ್ನೆಲ್ಲ ಅಳ್ಕೊಂಡ್ಬಿಡ್ತು. ಅಂದ್ರೆ ಬಲ ಕಡೆ ಇದ್ರೆ ಅದೃಷ್ಟ ಅನ್ನೋರು, ಇದು ನೋಡಿದ್ರೆ ಲೆಫ್ಟ್ ಕಡೆ ಫುಲ್ ಅಳ್ಕೊಂಡ್ಬಿಡ್ತು.
ಹಾಂ
ಆಮೇಲೆ ಸರಿ ನಾನು ನನಗೆ ಏನ್ ಗೊತ್ತಾಗ್ಲಿಲ್ಲ, ನಮ್ಮ ಮಿಸಸ್ ಹಿಂಗೆ ನೋಡ್ಬಿಟ್ಟು ಕರ್ಕೊಂಡು ಹೋಗ್ ಬಂದು ಎರಡ್ ಸತಿ ಕೂತ್ಕೊಂಡು ಹೋದೆ ಹೋಮಕ್ಕೆ ಬಂದು.
ಹಾಂ ಹಾಂ ಹ್ಞೂ
ಸರಿ, ಆಮೇಲೆ ಇದಕ್ಕಿದ್ದಂಗೆ ನೋಡಿದ್ರೆ ಪರವಾಗಿಲ್ಲ, ಬಿಳಿ ಮಚ್ಚ ಬರ್ತದೆ, ಮೋಸ್ಟ್ಲಿ ಅಷ್ಟು ಸ್ವಲ್ಪ ಕಡಿಮೆ ಆಗ್ತದೆ ನೀಕ ಬಂದೋದ್ಮೇಲೆ ಅಂತ ವಿಷಯ ನಂಗೆ ತಿಳಿಸಿದ್ಲು.
ಹ್ಞೂ
ಆಮೇಲೆ ಇಷ್ಟು ನನಗೂ ಖುಷಿ ಆಗಿತ್ತು sir.
Okay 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 ತಿರುಗಿ ಸರ್. ಸರ್ ಇನ್ನೊಂದು ಏನಂದರೆ, ನಿಮಗೆ ಬಂದೋದ್ಮೇಲೆ ಸರ್ಪ ಸರ್ಪಶಾಂತಿ ಇದೆ ಅಂತಲ್ಲ, ಬೇರೆ ಮನೆ ಕಡೆ ಆರ್ಥಿಕ ಸ್ಥಿತಿ ಆಗಿರ್ಬೋದು, ಏನಾಗಿರ್ಬೋದು,
ಹಾ ಹಾ ಓಕೆ ಹಾ ಕರೆಕ್ಟ್. ಹೇಳಿದ್ನಲ್ಲ, ಮನೆಗೆ ಯಾವಾಗ ನಾನು ಅವಳ ಮೇಲೆ ರೇಗಾಡ್ತಾ ಇದ್ದೆ, ಏನೋ ಜಗಳಗಳೆಲ್ಲ ಆಡ್ತಾ ಇತ್ತು. ಇಲ್ಲಿ ಬಂದ್ಮೇಲೆ ನನ್ಗೇನೋ ಒಂಥರ ಮನ್ಸಿಗೆ ಸಮಾಧಾನ ಆಗಿತ್ತು. ಓ ಪರವಾಗಿಲ್ಲಪ್ಪ, ಒಳ್ಳೆ ಚೆನ್ನಾಗಿದೆ, ಸ್ವಾಮಿಗಳು ಒಳ್ಳೆ ಮಂತ್ರಗಳು ಹೇಳ್ಕೊಟ್ರು. ಏನ್ ನಾಲ್ಕು ಅವರಲ್ಲಿ ನಮ್ಗೆ ಖುಷಿ ಆಗ್ಬಿಡ್ತು. ಏನ್ ಅಲ್ಲಿ ಹೋಮ ಮಾಡ್ತಾ ಇದ್ರೆ ನಮ್ಗೆ ಏನೋ ಒಂಥರ ಮನ್ಸು ಏನೋ ಒಂಥರ ಪರದೆ ಇದ್ದಿದ್ದು ಕಳಿಸ್ದಂಗೆ ಆಗ್ಬಿಡ್ತು. ಆಮೇಲೆ ಸರಿ ನಮ್ಮ ಮಗನು ಬಂದು ಕೂತ್ಕೊಂಡೆ, ಅವ್ನು ಹೋಮ ಕೂತ್ಕೊಂಡಿಲ್ಲ, ಅಂದ್ರೆ ಬಂದು ಸುಮ್ಮನೆ ಕೂತ್ಕೊಂಡ್ಬಿಟ್ಟ. ಅವನು ಎಷ್ಟು ಏನು ಆ ವಾರದಲ್ಲಿ ಫುಲ್ ಚೇತರಿಕೆ ಆಗ್ಬಿಟ್ಟ, ಒಳ್ಳೆ ಸ್ಟ್ರಾಂಗ್ ಆಗ್ಬಿಟ್ಟ, ಚೆನ್ನಾಗ್ ಆಗ್ಬಿಟ್ಟ. ಏನೋ ಒಂಥರ ಗಲಾಟೆ ಮಾಡೋದು ಗಲಾಟೆ ಮಾಡೋದು ಏನಿದ್ರೆ ಆಗ್ಬಿಡ್ತು. ಆಮೇಲೆ ನನ್ಕೊಂತ ಖುಷಿ ಆಗುತ್ತೆ ಸರಿ ಅಂದ್ಬಿಟ್ಟು ಆಮೇಲೆ ಇನ್ನೂ ಕೆಲವು ಎಲ್ಲ ಚಂಡಿ ಹೋಮಗಳೆಲ್ಲ ಮಾಡ್ತೀನಿ ಅಂದ್ರು. ನಾನು ಸ್ವಲ್ಪ ಆಫೀಸ್ ಕೆಲಸ ಬಿಸಿ ಆಗ್ಬಿಟ್ಟೆ, ಯಾಕಂದ್ರೆ ನಂಗೆ ಶನಿವಾರ ಭಾನುವಾರ ರಜೆ ಕೊಟ್ಟರೆ ನಾನು ಬರ್ತಾ ಇದ್ದೆ. ಇವರೆಲ್ಲ ಮಾಮೂಲಿ ಶುಕ್ರವಾರ ಅಂತ ಅಂದ್ರು, ನಾನು ಬೇರೆ ಬೇರೆ ಬಿಸಿ ಆಗ್ಬಿಟ್ಟೆ, ಅದಕ್ಕೋಸ್ಕರ ಮತ್ತೆ ಬರೋಕ್ಕಾಗಿಲ್ಲ ಸರ್.
ಟೋಟಲಿ ನಿಮಗೆ ಇಲ್ಲಿ ಬಂದಮೇಲೆ ಒಳ್ಳೇದಾಗಿದೆ ಅಂತ ಹೇಳ್ತಾರೆ.
ಹಾ ಒಟ್ಟಾಗಿ ನನಗಂತೂ ಭಾರಿ ಒಳ್ಳೇದೇ ಸಮಯ. ಅದು ಕಾನ್ಫಿಡೆಂಟ್ ಮೇಲೆ ನಾನು ಇವತ್ತೇನೋ ದಾನ ಕೊಡ್ಬೇಕು ಅಂತ ಬಂದೆ, ಅಷ್ಟರಲ್ಲಿ ಸ್ವಾಮಿ ಸಿಕ್ಕಿದ್ರು. ಮತ್ತೆ ಇನ್ನೊಂದು ಹೋಮ ಆಯ್ತು ಅಂತ ನನಗಂತೂ ಬಹಳ ಸಂತೋಷ ಆಗ್ಬಿಡ್ತಾಗಿ ಆ ಥರ ಹಂಗೆ.
ಓಕೆ ಓಕೆ ನೆಕ್ಸ್ಟ್ ಈಗ ಸರ್ ನಾವು ನಿಮ್ಮನ್ನು ಕೇಳ್ತಾ ಇರೋದು, ಈಗ ನೀವು ಬಂದಿದ್ದೀರಲ್ವಾ, ನಿಮ್ಮ ಥರ ಬೇರೆಯವರು ಬರ್ತಾರೆ ಇಲ್ಲಿ, ಅವ್ರಿಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಹಾ ಸರಿ, ಹಾ ಸರಿ, ಹಾ ಓಕೆ. ನಾನು ಏನ್ ಹೇಳ್ತೀನಿ ಅಂದ್ರೆ ನೋಡಿ, ಈ ತರ ಬಂದು ಈ ತರ ಮಂತ್ರಗಳಲ್ಲಿ ನಾವು ಯಾವತ್ತಾದ್ರೂ ಪ್ರಾಕ್ಟಿಕಲ್ ಆಗಿ ಮಾಡಕ್ಕಾಗಿಲ್ಲ ಅಂದ್ರೂ ಈ ಮಂತ್ರ ಮೂಲಕ ನಮ್ಮಲ್ಲಿರೋ ಪಾಪ ಕರ್ಮಗಳನ್ನ ಕಳ್ಕೊಂಡು, ನಾಗದೋಷಗಳನ್ನ ಕಳ್ಕೊಂಡು ನಮ್ಮ ಜೀವನ ಆರ್ಥಿಕವಾಗಿ ಸುಮುಖವಾಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್. ಆ ತರ.
ಯಾಕೆ ಹಾ
ಸರ್, ನೆಕ್ಸ್ಟ್ ಈಗ ನಾವು ಸರ್ಪಶಾಂತಿ ಮಾಡ್ತಿದ್ರಲ್ಲ, ಅದಕ್ಕೆ ಮತ್ತೆ ನೀವೇನಾದರೂ ಕುತ್ಕೊಳ್ಳೋ ಥರ ಇರ್ತೀರಾ?
ಹಾ ಕೂತ್ಕೊಳ್ತೀನಿ ಸರ್. ನಾನು ನೆಕ್ಸ್ಟ್ ಇವಾಗಲೇ ನಾನು ನಮ್ಮ ಮಗಂದು ಒಂದೊಂದು ನವಗ್ರಹದೊಂದು ಪೂಜೆ ಮಾಡಿಸ್ಬೇಕು. ನಮ್ಮ ಮಿಸಸ್ ಅವಳಿಗೂ, ಯಾಕಂದ್ರೆ ನನಗೆ ಬಂದ್ಮೇಲೆ ಅದು ನನ್ನ ಹೆಂಡತಿಗೆ, ನನ್ನ ಮಕ್ಕಳಿಗೆ, ಅವನಿಗೂ ಆಲ್ರೆಡಿ ಬಲಗಡೆ ಮಚ್ಚೆ ಇದೆ ಒಂದು ಬಲಕಾಲಲ್ಲಿ. ಅದಕ್ಕೆ ಅವಳು ಹೇಳೋದು, ಅದು ನಿಮ್ಮ ತಾಯಿಯಿಂದ ಮಗನಿಗೆ, ಮಗನಿಂದ ಮಕ್ಕಳಿಗೆ ಹಿಂಗೆ ಬರ್ತಾ ಇರ್ತದೆ, ಆದಷ್ಟು ಇದನ್ನ ನಮ್ಮ ಜನರೇಷನ್ಗೆ ಮುಗಿಸ್ಕೊಂಬಿಡೋಣ, ಯಾಕಂದ್ರೆ ನಮ್ಮ ಮಕ್ಕಳು ನಮ್ಮ ತರ ಕಷ್ಟ ಬೀಳೋದು ಬೇಡ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಆದಷ್ಟು ಈ ಮಗ ಆಲ್ರೆಡಿ ಈಗನೇ ಬುಕ್ ಮಾಡಿ ಈ ಇದಕ್ಕೆ ಈ ಸರ್ಪದೋಷ ಪೂಜೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ ಸರ್.
ಓಕೆ, ನೀವು ಟೋಟಲಿ ಹೇಳ್ತಾ ಇರೋದು ಈಗ ಒಂದ್ಸತಿ ಕುತ್ಕೊಂಡಿದ್ವಿ, ನಿಮ್ಗೆ ಗುಣ ಆಗಿದೆ ಈಗ.
ಹಾ, ಎರಡು ಸತಿ ಆಯ್ತು ಸ್ವಾಮಿ. ಎರಡು ಸತಿ ಕೂತ್ಕೊಂಡ್ಮೇಲೆ ಕಡಿಮೆ ಅಂದ್ರೂ ಒಂದು ನಲವತ್ನಾಲ್ಕು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಕಡಿಮೆ ಆಗಿದೆ.
ಹ್ಞೂ
ಇನ್ನು ಬರೀ ನನಗೆ ಇಪ್ಪತ್ತು ಪರ್ಸೆಂಟ್ ಮಾತ್ರ ಬಾಕಿ ಇದೆ ಅಷ್ಟೇ.
ಒಟ್ಟಿನಲ್ಲಿ ನಿಮ್ಗೆ ಸಂಪೂರ್ಣ ನಂಬಿಕೆ ಬಂದಿದೆ.
ಹಾ, ನನಗಂತೂ ಈ ವರ್ಷ ಅಂತೂ ನಂಬಿಕೆ ಬಂದ್ಬಿಟ್ಟರೆ ಈ ಹೋಮದಲ್ಲಿ ನಾನು ಕೂತ್ಕೊಂಡ್ರೆ ನೆಕ್ಸ್ಟ್ ನಾನು ಗ್ಯಾರಂಟಿ ನನ್ನ ಕೆಲಸಗಳೆಲ್ಲ ಸಕ್ಸಸ್ ಆಗ್ತೀನಿ ಅಂತ ಹೇಳ್ತಾ ಇದ್ದೀನಿ ಸ್ವಾಮಿ.
ನಾವು ಹೋದ ಸರಿ ಮಾಡಿದಂಥ ಒಂದು ಸರ್ಪ ಸಂಸ್ಕಾರ ಅದು ಎಷ್ಟು ಜನರ ಮನ ಮುಟ್ಟಿತ್ತಂದರೆ ಅದು ಹೇಳೋಕ್ಕಾಗಲ್ಲ. ಬೇಕಾದಷ್ಟು ಸಾರಿ ಸುಮಾರು ನೂರರಲ್ಲ ಸಾವಿರಾರು ಫೋನ್ ಕಾಲ್ಸ್ ನಮಗೆ ಬಂದು ಮತ್ತೆ ಯಾವಾಗ ಮಾಡ್ತೀರಾ, ನಮಗೊಂದು ಡೇಟ್ ಕೊಡಿ, ಆ ಸರ್ಪ ಸಂಸ್ಕಾರ ಮಾಡಿದಂಥ ಒಂದು ಸಾಮೂಹಿಕವಾಗಿರೋಂಥ ನಮಗೊಂದು ಡೇಟ್ ಕೊಡಿ ಅಂತ ತುಂಬ ಜನ ನಮಗೆ ಫೋನ್ ಈಗಲೂ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಸ್ವಲ್ಪ ನಮ್ಮ ಸಾನ್ನಿಧ್ಯದಲ್ಲಿ ಒಂದು ಅಮ್ಮನವರ ಕಾಮಗಾರಿಕೆ ಕಟ್ಟಡ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದ ನಮಗೆ ಅವಕಾಶ ಸಿಕ್ಕದೆ ಇಷ್ಟು ದಿವಸ ನಾವು ತಡ ಮಾಡಬೇಕಾಯಿತು. ಹಾಗಾಗಿ ಜನವರಿ ಏಳನೇ ತಾರೀಕಿದೆ. ಇದರಿಂದ ಅನೇಕ ಅನೇಕ ಶೀಘ್ರವಾಗಿ ಫಲ ಪಡೆದಂಥ ಮಕ್ಕಳು ನಾ ಅದು ಒಂದು ನೂರಾರು ಜನ ಸಾವಿರಾರು ಜನ ಇದ್ದಾರೆ. ಹಾಗಾಗಿ ಹೋದ ಹೋದ ಸಂಸ್ಕಾರದಲ್ಲಿ ಸರ್ಪ ಸಂಸ್ಕಾರದಲ್ಲಿ ಬಂದಂಥ ಒಬ್ಬ ವ್ಯಕ್ತಿಗಳು ಮೂವತ್ತು ವರ್ಷಗಳಿಂದ ಬಗೆಹರಿದೇ ಇರೋಂಥದ್ದು ಒಂದು ಕೋರ್ಟ್ ವ್ಯವಹಾರ, ಆ ಜಮೀನು ಕೆಲಸದ್ದು ಇಲ್ಲಿ ಮಾಡ್ಕೊಂಡು ಹೋಗಿದ್ದಾದಮೇಲೆ ಬಂದು ಹದಿನೈದು ದಿವಸನೂ ಆಗಲಿಲ್ಲ, ಅಷ್ಟು ಬೇಗ ಅದು ಪರಿಹಾರ ಆಗಿ ಅವರೇ ಮನೆಗೆ ಬಂದು ರಾಜಿ ಮಾಡಿಕೊಂಡು ಆ ಜಮೀನು ಮಾಡಿಕೊಟ್ರು. ಮತ್ತೆ ಅವರು ಅದೇ ಅದೇ ಹೋಮನೆ ಸಪ್ರೇಟಾಗಿ ಮಾಡಿಸಿದ್ರು ಒಂದು ಸಾರಿ. ಅದು ಮಾಡಿಸಿದ್ದಾದಮೇಲೆ ಇನ್ನೊಂದು ಸಂಕಲ್ಪ ಜಮೀನ್ದ ಇಟ್ಟಿದ್ರು. ಅದು ಆದಮೇಲೆ ಹದಿನೈದು ದಿವಸದಲ್ಲಿ ಅವರು ನದಿ ಸ್ನಾನಕ್ಕೆಲ್ಲ ಹೋಗಿ ಬಂದಮೇಲೆ ಅದು ಮೂರೇ ಮೂರು ದಿವಸಕ್ಕೆ ಅದು ಕೆಲಸನ ಆಯಿತು. ಹೀಗೆ ಮಕ್ಕಳ ಫಲಗಳ ಮಕ್ಕಳ ಫಲಗಳ ಪಡೆದಂಥವ್ರು ಇಲ್ಲಿ ಈಗ ಬರ್ತಾ ಇದ್ದಾರೆ. ಮತ್ತು ಈ ಕೋರ್ಟ್ ವ್ಯವಹಾರಗಳಿದ್ದಂದ್ರೆ ಒಂದು ಹತ್ತು ಹದಿನೈದು ಇಪ್ಪತ್ತು ಕೇಸ್ ಬಂದಿತ್ತು. ಮತ್ತು ಈ ಅನಾರೋಗ್ಯ ಸಮಸ್ಯೆಗಳಲ್ಲಿ ಸದಾಕಾಲ ಯಾವಾಗೂ ಹಾಸ್ಪಿಟ್ಲಲ್ಲಿ ಎಷ್ಟೇ ತೋರಿಸಿದ್ರು ಸಹ ಅದು ಪರಿಹಾರ ಆಗದೇ ಇದ್ದಂಥದ್ದು ಸರ್ಪ ಸಂಸ್ಕಾರ ಮಾಡಿ ಮಾಡಿಸಿದ ಹೋದಾದಮೇಲೆ ಅದು ಅನಾರೋಗ್ಯಗಳೆಲ್ಲ ಸರಿ ಹೋಗಿ ಆರೋಗ್ಯ ಸರಿಪಡಿಸ್ಕೊಂಡಂಥದ್ದು ವಿಷಯಗಳಿದ್ದಾವೆ. ಇದೇ ರೀತಿಯಾಗಿ ಒಂದಲ್ಲ ಎರಡಲ್ಲ ನೂರಾರು ಬೇಕಾದಷ್ಟಿದೆ. ಹಂಗಾಗಿ ಇಂಥ ಎಪಿಸೋಡ್ಗಳು ನೋಡಿದಾಗ ಇದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಳದೆ ಪ್ರತಿಯೊಬ್ಬರು ಗಮನಕ್ಕೂ ತಗೊಂಡು ಒಂದು ಸದುಪಯೋಗ ಪಡಿಸ್ಕೋಬೇಕನ್ನೋಂಥದ್ದೇ ಈ ಕ್ಷೇತ್ರದ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ವಿ. ಸರ್ವೇ ಜನ ಸುಖಿನೋ ಭವಂತು.
ಜಗದಂಬೆ ಜಗವೇ ನಿನದಂಬೆ
ನೋಡಿದ್ರಲ್ಲ ವೀಕ್ಷಕರೇ, ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ಅಮ್ಮನವರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೀರಾ ಎಂದು ಭಾವಿಸುತ್ತೇವೆ. ಹಾಗಾದರೆ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು ವೀಕ್ಷಕರೇ.